Hi friends, good morning. Vlog start ಮಾಡ್ಕೊಡಿ ನೋಡ್ರಿ. ಇಲ್ಲಿ ವಿರಕ್ತ ಮಠಕ್ಕೆ ಹೊಂಟೀವಿ, ಅಜ್ಜಿಯರು ನಾವು ಕೂಡ ಹೊಂಟೀವಿ. ಇಲ್ಲಿ ಮುಂದೆ ಹೊಂಟಾರ ನೋಡ್ರಿ. ಇವತ್ತು ಅಕ್ಕ ಮಹಾದೇವಿ ತೊಟ್ಟಲ ಹಾಕ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಹೋಗೋಣ ಬರ್ರಿ. ಈಗ ವಿರಕ್ತ ಮಠದೊಳಗೆ ಎಂಟ್ರೆನ್ಸ್ ಬಂದ್ವಿ ನೋಡ್ರಿ. ಇದೇ ನೋಡ್ರಿ ವಿರಕ್ತ ಮಠ, ರಾಚೋಟೇಶ್ವರ ಶಿವಯೋಗಿಗಳು ಅಂತೇಳಿ ಗದ್ದುಗೆ ನೋಡ್ರಿ. ಭಾಳ ಪವರ್ಫುಲ್ ಐತಿ ವಿರಕ್ತ ಮಠ. ನಮ್ಮ ಮನೆ ಹತ್ತಿರನೇ ಐತಿ ನೋಡ್ರಿ. ನಾವು ಸಣ್ಣವ್ರು ಇರೋಕ್ಕಾಗಲಿ ಇಲ್ಲೇ ದೇವ್ರಿಗೆ ಬರ್ತಿದ್ವಿ. ಶಿವಲಿಂಗೇಶ್ವರ ಶಿವಯೋಗಿಗಳು ಗದ್ದುಗೆ ನೋಡ್ರಿ. ಇಲ್ಲಿ ಮ್ಯಾಲೆ ಮೂರ್ತಿ ಐತಿ ನೋಡ್ರಿ ದೇವ್ರದ್ದು. ಫುಲ್ ಪವರ್ಫುಲ್ ಐತಿ ನೋಡ್ರಿ ದೇವ್ರು. ಇವತ್ತಿಲ್ಲಿ ಅಜ್ಜಾರ ಗದ್ದುಗೆಗೆ ಬಂದೆ ನೋಡ್ರಿ. ಹಾಗೆ ಅಕ್ಕ ಮಹಾದೇವಿಯವ್ರದ್ದು ಇವತ್ತು ತೊಟ್ಟಿಲು ಕಾರ್ಯಕ್ರಮ ಐತಿ, ಬರ್ರಿ ಎಲ್ಲ ನೋಡೋಣ ನೋಡ್ರಿ. ಇಲ್ಲಿ ಒಳಗಡೆ ಬಂದ್ವಿ. ಇಲ್ಲಿ ಅಕ್ಕ ಮಹಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರಲ್ಲ, ಇಲ್ಲೇ ಮಠದೊಳಗೆ ಅದೀವಿ ನೋಡ್ರಿ. ಅಜ್ಜಿಯರ ಆರತಿ ಬೆಳಗಿದ್ರು ನೋಡ್ರಿ. ಎಲ್ಲ ಪೂಜೆ ಮಾಡ್ಯಾರ, ಉಡಿ ತುಂಬ್ಯಾರ, ತೊಟ್ಟಿಲ್ದೆಲ್ಲ ಶೃಂಗಾರ ಮಾಡ್ಯಾರ ನೋಡ್ರಿ. ಅಕ್ಕ ಮಹಾದೇವಿ ಕನ್ನಡದ ಶ್ರೇಷ್ಠ ಕವಯತ್ರಿ ಅಲ್ಲಿ ಅಂತ ಅವರು ಇವತ್ತು ಹುಟ್ಟಿದ ದಿವಸ, ಹೀಗಾಗಿ ಅಕ್ಕ ಮಹಾದೇವರ ಜಯಂತಿ ಐತಿ ನೋಡ್ರಿ. ನಾಡಿನ ಸಮಸ್ತ ಜನತೆಗೆ ಅಕ್ಕ ಮಹಾದೇವಿ ಜಯಂತಿಯವರ ಶುಭಾಶಯಗಳು ನೋಡ್ರಿ. ಹಾಗೆ ಇವತ್ತು ಹನುಮ ಜಯಂತಿ ಐತಿ, ಹನುಮ ಜಯಂತಿಯು ಸಹ ಶುಭಾಶಯಗಳು ನೋಡ್ರಿ. ತೊಟ್ಟಿಲೊಳಗೆ ಇವತ್ತು ಅಕ್ಕ ಮಹಾದೇವ್ರನ್ನ ಹಾಕ್ತಾರೆ ನೋಡ್ರಿ. ಇಲ್ಲಿ ಅಂಟಿಯರು ನೋಡ್ರಿ ರಂಗೋಲಿ ಬಿಡಿಸ್ಲಿಕ್ಕತ್ತಾರ. ಹಾಗೆ ನೋಡ್ರಿ ಎಲ್ಲ ಮಾತೆಯರು ಬಂದಾರ. ಈಗ ಇನ್ನೂ ಬರೋರು ಇದ್ದಾರು, ಹಿರಿಯರು ಬಂದಾರ ನೋಡ್ರಿ. ಅಕ್ಕನ ಬಳಗದವರು ಎಲ್ಲರೂ ಬಂದಾರ. ಅಕ್ಕನ ಬಳಗದವ್ರು ಬಂದು ಕೂತಾರೆ. ಕೆಲವೇ ಕ್ಷಣಗಳಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ನೋಡ್ರಿ ಇಲ್ಲಿ ಅಪ್ಪ ಅವರ ಫೋಟೋದ ಮುಂದೆ ಇಲ್ಲೆಲ್ಲ ರಂಗೋಲಿ ಬಿಡಿಸಿದ್ರು ಅಂಟಿಯರು. ಈಗ ಹೂವಿನ ಹಾರ ಹಾಕ್ಲಿಕ್ಕತ್ತಾರ ನೋಡ್ರಿ. ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಷಕ್ಕೊಮ್ಮೆ ನೋಡ್ರಿ. ತೊಟ್ಟಿಲಿಗೂ ಶೃಂಗಾರ ಮಾಡ್ಯಾರ, ಹೂವಿನ ಹಾರ ಹಾಕ್ಯಾರ. ಅಲ್ಲಿ ಅಕ್ಕ ಮಹಾದೇವಿಯವ್ರಿಗೂ ಹೂವಿನ ಹಾರ ಹಾಕ್ಲಿಕ್ಕತ್ತಾರ ನೋಡ್ರಿ. ಎಲ್ಲ ಪೂಜೆ ಅದು ಮುಗ್ಲಿ ಮುಗ್ದಿದೆ ಆಲ್ರೆಡಿ, ಎಲ್ಲ ಕಂಪ್ಲೀಟ್ ಆಗೈತಿ ನೋಡ್ರಿ. ಇಲ್ಲಿ ಜೋಳ ಅಕ್ಕಿ ಇಲ್ಲೆಲ್ಲ ಉಡಕ್ಕಿ ಹಾಕೊಂಬಂದಿರ್ತಾರೆ. ಗುಗ್ಗರಿ ಹಾಕಿರ್ತಾರಲ್ರಿ, ಗುಗ್ಗರಿ ಹಾಕಿರ್ತಾರೆ ಇಲ್ಲಿ, ಅಥವಾ ಪಳಾರ ಚುನ್ಮರಿ ಕೊಡ್ತಾರೆ ನೋಡ್ರಿ. ನೋಡ್ರಿ ಈಗ ಅಕ್ಕನ ಬಳಗದವರು ಆಲ್ಮೋಸ್ಟ್ ಆಲ್ ಎಲ್ಲರೂ ಬಂದರು.
ನಂಬಿಗರವೇ ಶ್ರೀ ಶಿವಲಿಂಗ, ಇಂಬು ಕೊಡು ಸಿದ್ಧಲಿಂಗ, ಲೋಕೈಕ ಪೂಜ್ಯರೇ ತಮಗೊಮ್ಮೆ ಶರಣರು, ತಾಕಲಾಟವೆಲ್ಲ ತೊಲಗಿ ದುರಿತ ಕರ್ಮ ಅಳೆಯುವವು, ತಾಕಲಾಟವೆಲ್ಲ ತೊಲಗಿ. ಮನಸ್ಸು ಮಾತು ಕೇಳದಾಗ ಬಿದರಿ ಯೋಗಿ ನಿನಗೊಪ್ಪಿಸುವೆ, ಉಣಲು ಉಣಲು ತೊಂದರೆ ಬರಲು, ಉಣಲು ಉಣಲು ತೊಂದರೆ ಬರಲು, ಮಲ್ಲನಾದ ಶರಣೆಂದೆನುವೆ. ಲೋಕೈಕ ಪೂಜ್ಯರೇ ತಮಗೊಮ್ಮೆ ಶರಣರು, ತಾಕಲಾಟವೆಲ್ಲ ತೊಲಗಿ ದುರಿತ ಕರ್ಮ ಅಳೆಯುವವು. ಬೀಳುವಾಗ ಬೀಳು ದೇಶ, ಏಳುವಾಗ ಎಳತು ದೇಶ, ಬೀಳುವಾಗ ಬೀಳು ದೇಶ, ಬಾಳುವಾಗ ಬದುಕುವಾಗ, ಬಾಳುವಾಗ ಬದುಕುವಾಗ ಅಭಿನವನ ಗುರುವರ ಕರುಣೆ ಲೋಕೈಕ ಪೂಜ್ಯರೇ, ನಮಗೊಮ್ಮೆ ಶರಣರು, ತಾಕಲಾಟವೆಲ್ಲ ತೊಲಗಿ ದುರಿತ ಕರ್ಮ ಅಳೆಯುವವು. ತಾಕಲಾಟವೆಲ್ಲ ತೊಲಗಿ ದುರಿತ ಕರ್ಮ ಅಳೆಯುವವು.
ನೋಡ್ರಿ, ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಈಗ ತೊಟ್ಟಿಲು ಕೆಳಗಡೆ ಇಬ್ಬರು ಸಿಸ್ಟರ್ ಕೂಡ್ಸ್ಯಾರ ನೋಡ್ರಿ. ಈ ಕಡೆ ಒಬ್ರು ಕೂತಾರ, ಆ ಕಡೆ ಒಬ್ರು ಕೂತಾರ. ಈಗ ದಂಡಿ ಕಟ್ಲಿಕ್ಕತ್ತಾರ ನೋಡ್ರಿ ಅಂಟಿಯರು. ಯಾಕಂದ್ರೆ ಅವ್ರಿಗೆ ದಂಡಿ ಕಟ್ಟಿ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಈ ಥರ ಎಲ್ಲ ಮಾಡ್ತಾರೆ ನೋಡ್ರಿ. ತೊಟ್ಟಿಲು ಕೆಳಗಡೆ ಕೂಡ್ಸಿರ್ತಾರೆ, ಮಕ್ಕಳಾಗ್ಲಾರ್ದವ್ರಿಗೆ ಕೂಡ್ಸಿರ್ತಾರೆ ನೋಡ್ರಿ. ವರ್ಷ ಹೊಸ್ತಿಲ್ದ ಹುಣ್ಣಿಮೆ ದಿವಸ ಅಕ್ಕ ಮಹಾದೇವ್ರ ಜಯಂತಿ ಇರ್ತೈತೆ ನೋಡ್ರಿ. ವರ್ಷ ಮಾಡ್ತಾರೆ ಇಲ್ಲಿ ನೋಡ್ರಿ. ಅವ್ರಿಗೆಲ್ಲ ಹಸಿರು ಬ್ಲೌಸ್ ಪೀಸ್ ಹಾಕಿ ಈ ಥರ ದಂಡಿ ಕಟ್ಟಿ ಈ ಥರ ಆರತಿ ಅದು ಬೆಳಗ್ತಾರೆ ನೋಡ್ರಿ. ನೋಡ್ರಿ, ಅಕ್ಕನ ಬಳಗದವ್ರು ಎಲ್ಲರೂ ಕೂಡ್ಯಾರು. ಅಮಾವಾಸ್ಯೆ ಆಯಿತು, ಹುಣ್ಣಿಮೆ ಆಯಿತು, ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲೆಲ್ಲ.
ಮುತ್ತತ್ತಿಯರ ಬಾಗಿಲು ಬಂದ ಇಳಿಯ ಡಬ್ಬಿ ಕಲ್ಪನೆ.
ನೋಡ್ರಿ, ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು. ಈಗ ತೊಟ್ಟಿಲು ಕೆಳಗಡೆ ಇಬ್ಬರು ಸಿಸ್ಟರ್ ಕೂಡ್ಸ್ಯಾರ ನೋಡ್ರಿ. ಈ ಕಡೆ ಒಬ್ರು ಕೂತಾರ, ಆ ಕಡೆ ಒಬ್ರು ಕೂತಾರ. ಈಗ ದಂಡಿ ಕಟ್ಲಿಕ್ಕತ್ತಾರ ನೋಡ್ರಿ ಅಂಟಿಯರು. ಯಾಕಂದ್ರೆ ಅವ್ರಿಗೆ ದಂಡಿ ಕಟ್ಟಿ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಈ ಥರ ಎಲ್ಲ ಮಾಡ್ತಾರೆ ನೋಡ್ರಿ. ತೊಟ್ಟಿಲು ಕೆಳಗಡೆ ಕೂಡ್ಸಿರ್ತಾರೆ, ಮಕ್ಕಳಾಗ್ಲಾರ್ದವ್ರಿಗೆ ಕೂಡ್ಸಿರ್ತಾರೆ ನೋಡ್ರಿ. ವರ್ಷ ಹೊಸ್ತಿಲ್ದ ಹುಣ್ಣಿಮೆ ದಿವಸ ಅಕ್ಕ ಮಹಾದೇವ್ರ ಜಯಂತಿ ಇರ್ತೈತೆ ನೋಡ್ರಿ. ವರ್ಷ ಮಾಡ್ತಾರೆ ಇಲ್ಲಿ ನೋಡ್ರಿ. ಅವ್ರಿಗೆಲ್ಲ ಹಸಿರು ಬ್ಲೌಸ್ ಪೀಸ್ ಹಾಕಿ ಈ ಥರ ದಂಡಿ ಕಟ್ಟಿ ಈ ಥರ ಆರತಿ ಅದು ಬೆಳಗ್ತಾರೆ ನೋಡ್ರಿ. ನೋಡ್ರಿ, ಅಕ್ಕನ ಬಳಗದವ್ರು ಎಲ್ಲರೂ ಕೂಡ್ಯಾರು. ಅಮಾವಾಸ್ಯೆ ಆಯಿತು, ಹುಣ್ಣಿಮೆ ಆಯಿತು, ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲೆಲ್ಲ.
ಮುತ್ತತ್ತಿಯರ ಬಾಗಿಲು ಬಂದ ಇಳಿಯ ಡಬ್ಬಿ ಕಲ್ಪನೆ.
ನೋಡ್ರಿ,
ಅದರಂತೆ ತಾಬೇಡಿ ಬೋರಾಡಿ ಅಳತಾಳ ಜೋ ಜೋ. ಅದರಂತೆ ತಾಬೇಡಿ ಬೋರಾಡಿ ಅಳತಾಳ ಜೋ ಜೋ. ಬೆಳ್ಳಿಯ ಪಟದಾಗ ಒಳ್ಳೆ ಪಾವಿಸ ಮಾಡಿ, ಬೆಳ್ಳಿಯ ಪಟದಾಗ ಒಳ್ಳೆ ಪಾವಿಸ ಮಾಡಿ, ತೂತ ಮಾಡಿ ಉಣಸಿದರ ಹಠ ಮಾಡಿ ಅಳತಾಳ ಜೋ ಜೋ. ತೂತ ಮಾಡಿ ಉಣಸಿದರ ಹಠ ಮಾಡಿ ಅಳತಾಳ ಜೋ ಜೋ. ತೂತ ಮಾಡಿ ಉಣಸಿದರ ಹಠ ಮಾಡಿ ಅಳತಾಳ ಜೋ ಜೋ. ತೂತ ಮಾಡಿ ಉಣಸಿದರ ಮಾಡಿ ಅಳತಾಳ ಜೋ ಜೋ. ಕುಂಚಿಗಿ ಕುಲಾಯಿ ಗೊಂಚಲಚ್ಚಿದ ಮುತ್ತ, ಕುಂಚಿಗಿ ಕುಲಾಯಿ ಗೊಂಚಲಚ್ಚಿದ ಮುತ್ತ, ತಿಡಿ ತೀಡಿ ಕಟ್ಟಿದರ ಕಡಿ ಕಾಡಿ ಅಳತಾಳ ಜೋ ಜೋ. ಕಿಡಿ ತೀಡಿ ಕಟ್ಟಿದರ ಕಡಿ ಕಾಡಿ ಅಳತಾಳ ಜೋ ಜೋ.
ಕಿಡಿ ಕಿಡಿ ಕಟ್ಟಿದರ ಕಡಿ ಕಾಡಿ ಅಳತಾಳ ಜೋ ಜೋ. ಕಿಡಿ ಕಿಡಿ ಕಟ್ಟಿದರ ಕಡಿ ಕಾಡಿ ಅಳತಾಳ ಜೋ.
ಬೆಳ್ಳಿಯ ಪಟದಾಗ ಒಳ್ಳೆ ಕಾಡಿಗೆ ಮಾಡಿ, ಬೆಳ್ಳಿಯ ಪಟದಾಗ ಒಳ್ಳೆ ಕಾಡಿಗೆ ಮಾಡಿ, ಕಿಡಿ ತೀಡಿ ಹಚ್ಚಿದರ ಕಡಿ ಕಾಡಿ ಅಳತಾಳ ಜೋ ಜೋ. ತಿಡಿ ತೀಡಿ ಹಚ್ಚಿದರ ಕಡಿ ಕಾಡಿ ಅಳತಾಳ ಜೋ ಜೋ.
ಕಿಡಿ ಕಿಡಿ ಹಚ್ಚಿದರ ಕಡಿ ಕಾಡಿ ಅಳತಾಳ ಜೋ ಜೋ. ಕಿಡಿ ಕಿಡಿ ಹಚ್ಚಿದರ ಕಡಿ ಕಾಡಿ ಅಳತಾಳ ಜೋ ಜೋ.
ನೀರನ್ನ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ನೀರನ್ನ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ಅದರಂತೆ ತಾನೋಡಿ ಬೋರಾಡಿ ಅಳತಾಳ ಜೋ ಜೋ. ಅದರಂತೆ ತಾನೋಡಿ ಬೋರಾಡಿ ಅಳತಾಳ ಜೋ ಜೋ.
ಅದರಂತೆ ತಾನೋಡಿ ಗೋಳಾಡಿ ಅಳತಾಳ ಜೋ ಜೋ.
ಬಸವ ಸಕಲ ಜೀವಾತ್ಮರಿಗೆ ಸಾಗಲೆಂದು ಜೋ ಜೋ. ಬಸವ ಸಕಲ ಜೀವಾತ್ಮರಿಗೆ ಸಾಗಲೆಂದು ಜೋ ಜೋ. ಕೊಂಡಾಡಿ ಜೋ ಜೋ. ವರಗುರು ಬಸವನ ಜನ್ಮ ಕೊಂಡಾಡಿ ಜೋ ಜೋ.
ಶ್ರೀ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಶ್ರೀ ಅಕ್ಕ ಮಹಾದೇವಿಯವರ ತೊಟ್ಟಿಲು ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆಯಿತು. ಹಾಗೆ ಅವರೇ ಸಹ ನಾಮಕರಣ ಮಾಡಿದರು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿನಿ. ನೋಡಿರಿ, ಇವತ್ತು ಅಕ್ಕ ಮಹಾದೇವಿಯವರ ಜಯಂತಿ. ಯಾರೆಲ್ಲ ಅವರ ಭಕ್ತರಿದ್ದೀರಿ, ಪ್ಲೀಸ್ ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಒಂದು ಲೈಕ್ ಕೊಡಿರಿ. ಆದಷ್ಟೆಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚಿಗೆ ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಷನ್ ಸಿಗುತ್ತಾ, ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ, ನಮ್ಮ ಅಕ್ಕನ ಬಳಗದವರು ಎಲ್ಲರೂ ಒಗ್ಗಟ್ಟಿನಿಂದ ಯಾವುದೇ ಕಾರ್ಯಕ್ರಮಗಳಾಗಲಿ, ಯಾವುದೇ ಈ ಥರ ಜಯಂತಿಗಳಿರಲಿ, ಹನುಮ ಜಯಂತಿ ಆಗಲಿ, ಅಕ್ಕ ಮಹಾದೇವಿ ಆಗಲಿ, ಎಲ್ಲದರೊಳಗೂ ಬಂದು ಪಾಲ್ಗೊಳ್ತಾರೆ. ಸೊ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.